ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಬನ್ನಿ, ನಾನಿವತ್ತು ನಿಮ್ಮನ್ನು ಪಾರ್ವತಿ ಅಕ್ಕನ ದೊಡ್ಡಮ್ಮನ ಮಗನ ಮದುವೆಯ ವಿವಾಹ ಮಹೋತ್ಸವಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಅರೆ, ನವಜೋಡಿಗಳ ವಿವಾಹ ಮಹೋತ್ಸವ ಅಂದ್ಕೊಂಡ್ರಾ? ಖಂಡಿತ ಅಲ್ಲ. ಮದುವೆಯಾಗಿ ಈಗಾಗಲೇ 25 ವರ್ಷಗಳನ್ನು ಪೂರೈಸಿದ ಜೋಡಿಗಳ ಬೆಳ್ಳಿ ಹಬ್ಬದ ಸಂಭ್ರಮಾಚರಣೆಗೆ ನಿಮ್ಮನ್ನು ಕರ್ಕೊಂಡೋಗ್ತಾ ಇದ್ದೇನೆ. ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಇಂತಹ ಸಂಭ್ರಮಾಚರಣೆಗಳಲ್ಲಿ ಕುಡಿತ, ಕುಣಿತ ಮತ್ತು ಆಟೋಟಗಳಿಗೆ ಹೆಚ್ಚು ಒತ್ತು ಕೊಟ್ಟಿರ್ತಾರೆ. ಆದರೆ ಈ ಪ್ರೋಗ್ರಾಮ್ ಮಾತ್ರ ತುಂಬಾ ವಿಭಿನ್ನವಾಗಿತ್ತಾಯ್ತಾ. ಇಲ್ಲಿ ಬೆಳಗ್ಗೆಯಿಂದ ರಾತ್ರಿ 10 ಗಂಟೆ ತನಕ ಒಂದೊಂದೇ ಕಾರ್ಯಕ್ರಮಗಳನ್ನು ಇವರು ಆಯೋಜಿಸಿದ್ರು. ಇನ್ನು ಬೆಳಗ್ಗಿನ ಹೊತ್ತಲ್ಲಿ ರಕ್ತದಾನ ಶಿಬಿರ, ದೇವರ ಪೂಜೆ, ಕುಣಿತ ಭಜನೆ ಮುಂತಾದವುಗಳೆಲ್ಲ ಸಂಜೆ ತನಕ ಇತ್ತಂತೆ. ನಾವು ಹೋಗಿರುವಂಥದ್ದು ರಾತ್ರಿ ಹೊತ್ತಿನ ಪ್ರೋಗ್ರಾಮಿಗೆ. ರಾತ್ರಿ ಹೊತ್ತಲ್ಲಿ ಅರಿವೇ ಗುರು ಎನ್ನುವಂತಹ ಜ್ಞಾನಗಾನ ಸಂಗಮ ಇತ್ತು. ಅದರಲ್ಲಿ ಈ ಹರಿಕತೆ ಥರನೇ ಹೇಳುವಂಥದ್ದು, ಆದರೆ ಹರಿಕತೆಯಲ್ಲ ಇದು. ಇದು ಸತಿಪತಿಗಳು ಆದರ್ಶ ಜೀವನವನ್ನು ಯಾವ ರೀತಿ ನಡೆಸ್ಬೋದು ಎನ್ನುವಂಥದ್ದನ್ನು ಅವರು ಹೇಳ್ತಾ ಇರುವಂಥದ್ದು. ಹಾಗಂತ ಹೇಳಿ ಏನು ಹಾಗೆ ಬಾಳಿ ಹೀಗೆ ಬಾಳಿ ಅಂತ ಅವರೇನು ಹೇಳ್ತಾ ಇರಲಿಲ್ಲ. ಬದಲಾಗಿ ಅದು ನಾರ್ಮಲಾಗಿ ಯಾವ ರೀತಿ ಗಂಡ ಹೆಂಡತಿ ಬದುಕ್ಬೋದು ಅನ್ನೋದನ್ನು ಅವರು ಹೇಳ್ತಾ ಇದ್ದರು. ಅದರ ಒಟ್ಟಿಗೆ ಹಾಡು ಇಂಥದ್ದೆಲ್ಲ ಪ್ರೋಗ್ರಾಮ್ ಇತ್ತು. ಅದರೊಟ್ಟಿಗೆ ಈ ಸಂಭ್ರಮಾಚರಣೆಯನ್ನು ಆಚರಿಸಿಕೊಳ್ಳುತ್ತಾ ಇರುವಂತಹ ದಂಪತಿಗಳು, ಅದರಲ್ಲಿ ಕೂಡ ಆ ವ್ಯಕ್ತಿ ಇದ್ದಾರಲ್ಲ, ಅವರಂತ ಒಂಥರ ವಿಭಿನ್ನ ವ್ಯಕ್ತಿ ಅಂತಲೇ ಹೇಳ್ಬೋದು. ಇದು ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಒಂದು ಗಾದೆ ಇದೆ ಅಲ್ಲ, ನಮ್ಮ ಭಾಷೆಯಲ್ಲಾದರೆ ವಹಿವಾಟು ವಸಂತೆ ಅಂತಲೇ ಹೇಳ್ಬೋದು ಇವರಿಗೆ. ಅಂದರೆ ಇವರು ಒಂದ ಎರಡ ಮೂರ ಈ ಥರ ಎಷ್ಟೊಂದು ಕ್ಷೇತ್ರಗಳಲ್ಲಿ ಕೈಯಾಡಿಸಿದ್ದಾರೆ ಅಂತೇಳಿದರೆ, ಎಲ್ಲಿ ಅವರು ತಾನು ಸೋಲ್ತೇನೆ ಅನ್ನುವಂತಹ ಮಟ್ಟಕ್ಕೆ ಹೋಗುವುದಕ್ಕಿಂತ ಮುಂಚೆಯೇ ಆ ಕ್ಷೇತ್ರವನ್ನು ಬಿಟ್ಟು ಇನ್ನೊಂದು ಕ್ಷೇತ್ರಕ್ಕೆ ಧುಮುಕಿದಂತಹ ವ್ಯಕ್ತಿ. ನನಗೆ ಅವರು ಇಷ್ಟೊಂದು ಕ್ಷೇತ್ರದಲ್ಲಿ ಕೈಯಾಡಿಸಿದ್ದಾರೆ ಅಂತ ಅಂತೂ ಗೊತ್ತೇ ಇರಲಿಲ್ಲ. ಇವರು ತಮ್ಮ ವೃತ್ತಿ ಬದುಕನ್ನು ಆರಂಭ ಮಾಡಿರುವಂಥದ್ದು ಪತ್ರಕರ್ತರಾಗಿ. ಆದರೆ ನಂತರ ಯಾವ್ಯಾವ ಕ್ಷೇತ್ರದಲ್ಲಿ ಅವರು, ಅದು ನನಗೆ ಕೇಳಿಯೇ ಆಶ್ಚರ್ಯ ಆಗೋಯಿತು. ಇಷ್ಟು ವರ್ಷದಲ್ಲಿ ಅದು ಅವರ ಹೆಂಡತಿ ಅವರನ್ನು ಹೇಗೆ ತಡ್ಕೊಂಡಿದ್ದಾರೋ ನನಗಂತೂ ಗೊತ್ತಿಲ್ಲ. ಕರೆಕ್ಟಾಗಿ ಅವರಿಗೆ ಒಂದು ಜೊತೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಅವತ್ತು ಈ ದಿನ ಅವರು ಯಾವ ಯಾವ ಕ್ಷೇತ್ರದಲ್ಲಿ ದುಡಿದಿದ್ದಾರೆ ಅನ್ನೋದನ್ನೇ ಅದರ ಬಗ್ಗೆ ಅವರ ಸ್ವಲ್ಪ ಪರಿಚಯ ಕೂಡ ಮಾಡಿಕೊಟ್ರು. ಅದರೊಟ್ಟಿಗೆ ಇಲ್ಲಿ ನೋಡಿ, ಅವರ ಜೀವಮಾನದಲ್ಲಿ ಅಂದರೆ ಈ ಇಷ್ಟರವರೆಗೆ ಅವರ ಜೀವನದಲ್ಲಿ ಯಾರ್ಯಾರೆಲ್ಲ ಹೆಲ್ಪ್ ಮಾಡಿದ್ದಾರೆ, ಯಾರ್ಯಾರೆಲ್ಲ ಅವರನ್ನು ಕೈ ಹಿಡಿದು ನಡೆಸಿದ್ದಾರೆ, ಅವರನ್ನೆಲ್ಲ ಇಲ್ಲಿ ಸನ್ಮಾನ ಮಾಡ್ತಾಯಿದ್ರು ಅವರು. ಅದು ಕೂಡ ಒಂಥರ ವಿಭಿನ್ನವಾಗಿತ್ತು. ತನ್ನನ್ನು ತಾನು ಕೊಚ್ಚಿಕೊಳ್ಳೋದು ಅಂತ ಹೇಳ್ತಾರಲ್ಲ, ಆ ರೀತಿ ಕೊಚ್ಚಿಕೊಳ್ಳದೆ ಬದಲಾಗಿ ತನಗೆ ಯಾರು ಹೆಲ್ಪ್ ಮಾಡಿದಾರೋ ಈ ಮಟ್ಟಕ್ಕೆ ಬರೋದಕ್ಕೆ ಅವರನ್ನೆಲ್ಲ ನೆನೆದು ಅವರಿಗೆ ಒಂದು ಸನ್ಮಾನ ಮಾಡುವಂತಹ ಪ್ರೋಗ್ರಾಮ್ ಕೂಡ ಇಲ್ಲಿತ್ತು. ತುಂಬ ಜನಕ್ಕೆ ಸನ್ಮಾನ ಮಾಡಿದರು. ನಾನು ಅಷ್ಟೊಂದು ಕ್ಲಿಪ್ಪಿಂಗ್ಸ್ನೇನು ತೆಗಿಲಿಲ್ಲ, ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ತೆಗೆದಿರುವಂಥದ್ದು ವೀಡಿಯೋಸ್ನ. ಆದರೆ ನನಗೇನೋ ಒಂಥರ ವಿಭಿನ್ನ ಪ್ರೋಗ್ರಾಮ್ ಅಂತಲೇ ಅನಿಸಿತ್ತಿದ್ದು. ನೋಡಿ, ಈಗಿನ ಟ್ರೆಂಡಿಗೆ ಬೇಕಾದಾಗೇನೂ ಇತ್ತು ನೋಡಿ. ಈ ಹೆಣ್ಮಕ್ಳೆಲ್ಲ ಯಾವ ರೀತಿ ಅವರನ್ನು ಸ್ವಾಗತ ಮಾಡಿಕೊಂಡು ಅವರಿಗೆ ಒಂಥರ ಹೊಸದಾಗಿ ಮದುವೆಯಾದ ಫೀಲ್ ಬರೋ ಥರನೇ ಹಾರ ಹಾಕಿಸಿದ್ರು, ಎಲ್ಲ ಮಾಡಿದರು. ಇದಂತೂ ಅವರಿಗೆ ಸರ್ಪ್ರೈಸ್ ಅಂತೆ, ಅವರಿಗೆ ಗೊತ್ತೇ ಇರಲಿಲ್ಲ ಇನ್ನು ಕೇಕ್ ಕಟ್ಟಿಂಗು ಅದು ಇದೆಲ್ಲ. ನಮಗಂತೂ ನೋಡೋರಿಗಂತೂ ಫುಲ್ಲು ಮಂತ್ರಮುಗ್ಧರನ್ನಾಗಿಸುವಂತೆ ಮಾಡಿತ್ತು ಅಂತ ಹೇಳ್ಬೋದು. ಯಾವುದೋ ಒಂದು ಬೇರೆ ಲೋಕಕ್ಕೆ ಹೋದ ರೀತಿ ಇತ್ತು. ಫುಲ್ಲು ಲೈಟಿಂಗ್ಸು, ಅದರೊಟ್ಟಿಗೆ ಈ ರೀತಿ ಒಂಥರ ಸೈಲೆಂಟ್, ಆಚೆ ಜೋರಾಗಿ ಈಚೆಗಂತೂ ಈ DJ ಅದು ಇದೆಲ್ಲ ಬಂದುಬಿಟ್ಟು ಕಿವಿಗೆ ಗುದ್ದೋ ಥರ ರೀತಿ ಇರ್ತದಲ್ಲ, ಆ ಥರನೂ ಇರಲಿಲ್ಲ. ಇನ್ನು MC ಮಾಡ್ತಾ ಇದ್ದವರು ಅಷ್ಟೇ, ಅವರ MC ಅಂತೂ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಜನ ಅಂತೂ ಕಿಕ್ಕಿರಿದು ತುಂಬಿದ್ರು ಆಯಿತಾ. ಇವರಿಗೆ ಇವರೆಲ್ಲೆಲ್ಲಿ ಹೋಗ್ತಾರೆ ಅವರೆಲ್ಲ ಇವರಿಗೆ ಪರಿಚಯಸ್ಥರೇ, ಹಾಗಾಗಿ ಅವರೆಲ್ಲನೂ ಬಂದಿದ್ದರು. ಅಲ್ಲಿ ನಂಗೆ ಗೊತ್ತಿರುವವರೇ ಸ್ವಲ್ಪ ಮಂದಿ ಸಿಕ್ಕಿದ್ರು ನನಗೆ, ನನ್ನೂರಿನವರು. ಅವರೆಲ್ಲ ಹೇಳಿದರು ನನಗೆ ನೆಂಟರಲ್ಲ ಇವರು, ನಮಗೆ ಫ್ರೆಂಡ್ ಅಂತ. ಹಾಗೆ ಎಲ್ಲೋದ್ರೂ ಇವರು ಫ್ರೆಂಡ್ಶಿಪ್ ಮಾಡ್ಕೊಳ್ಳುವಂತಹ ಗುಣ ಇವರಿಗೆ. ಹಾಗಾಗಿ ಎಷ್ಟು ಜನ ಸೇರಿದ್ರೋ ಅಷ್ಟು ಜನ ಸೇರಿದ್ರು ಆಯಿತಾ. ಇನ್ನು ಈ ವ್ಯಕ್ತಿ ಬರೀ ಕ್ಷೇತ್ರ, ಬೇರೆ ಬೇರೆ ಕ್ಷೇತ್ರಗಳ ವೃತ್ತಿಗೆ ಸಂಬಂಧಪಟ್ಟಂತೆಯೇ ವಿಭಿನ್ನ ವ್ಯಕ್ತಿ ಮಾತ್ರ ಅಲ್ಲ, ಅದರೊಟ್ಟಿಗೆ ಇವರು ಮನೆಯನ್ನು ಕೂಡ ವಿಭಿನ್ನವಾಗಿ ಕಟ್ಟಿದ್ದಾರೆ ಆಯಿತಾ. ಒಂದು ಕ್ಲಿಪ್ ಹಾಕಿದ್ದೇನೆ ಅಷ್ಟೇ ಮನೆಯದ್ದು. ಸಾಧಾರಣ 6 ಗಂಟೆಗೆ ಆರಂಭವಾಗಿರುವಂತಹ ಕಾರ್ಯಕ್ರಮ ಮುಕ್ತಾಯಗೊಳ್ಳುವಷ್ಟೊತ್ತಿಗೆ 11 ಗಂಟೆಯಾಗಿತ್ತು. ಅದಾದ ನಂತರ ಭರ್ಜರಿ ಊಟ ಕೂಡ ಇತ್ತು. ಇಲ್ಲಿ ಈಗ ಸನ್ಮಾನ ಮಾಡೋದು, ಆಮೇಲೆ ಅವರ ಸ್ಮರಣಿಕೆ ಕೊಡುವಂಥದ್ದು, ಇಂಥದ್ದೆಲ್ಲ ಆದ ನಂತರ ಈಗ ಈ ಜೋಡಿಗಳನ್ನು ಸ್ಟೇಜಿಗೆ ಕರ್ಕೊಂಡು ಹೋಗುವಂತಹ ಪ್ರೋಗ್ರಾಮ್ ನಡೀತಾ ಇದೆ. ಇಲ್ಲಿ ಹೆಣ್ಮಕ್ಳೆಲ್ಲ ಸೇರಿ ಅವರನ್ನು ಸ್ವಾಗತಿಸ್ತಾ ಇದ್ದಾರೆ. ಇದು ಇವರಿಗೆ ಸರ್ಪ್ರೈಸ್ ಆಗಿತ್ತಂತೆ. ಇದಾದ ನಂತರ ಇಲ್ಲಿ ಕೇಕ್ ಕೂಡ ಅಷ್ಟೇ, ಅವರಿಗೆ ಯಾರೋ ಅವರ ಫ್ರೆಂಡ್ ತರಿಸಿರೋದಂತೆ, ಅದು ಅವರಿಗೆ ಗೊತ್ತಿರಲಿಲ್ಲ ಈ ರೀತಿ ಕೇಕ್ ಕಟ್ ಮಾಡೋದು ಅದು ಇದೆಲ್ಲ. ಅವರು ಆಯೋಜನೆ ಮಾಡಿದ್ದೇ ಬೇರೆ, ಇದು ಸ್ವಲ್ಪ ಎಕ್ಸ್ಟ್ರಾ ಅಂತ ಹೇಳ್ಬೋದು. ಇಷ್ಟೇ ಅಲ್ಲ, ಜಾಸ್ತಿನೇ ಇತ್ತು ಕೆಲವೊಂದು ಡ್ಯಾನ್ಸು ಅದು ಇದೆಲ್ಲ. ನಾನು ಎಲ್ಲ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಚಿಕ್ಕ ಮಗೊಬ್ಬಳು ಡ್ಯಾನ್ಸ್ ಮಾಡಿದ್ಲು.
ಅದೇ ಅಲ್ಲ. ಇನ್ನು ಇವರು ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡಿರೋದ್ರಿಂದಾಗಿ ಈ ವಿವಾಹ ಮಹೋತ್ಸವದ ಬೆಳ್ಳಿ ಹಬ್ಬದ ಸಂಭ್ರಮಾಚರಣೆಯನ್ನು ಪುತ್ತೂರು ಸುದ್ದಿ ನ್ಯೂಸ್ನವರು ಲೈವ್ ಆಗಿ ಟೆಲಿಕಾಸ್ಟ್ ಮಾಡಿದರು. ಬೆಳಗ್ಗೆಯಿಂದ ರಾತ್ರಿ 11 ಗಂಟೆ ತನಕ ಲೈವ್ ಆಗಿ ತೋರಿಸ್ತಾ ಇದ್ದರು. ಇನ್ನು ಇವರದ್ದು ಈ ರೀತಿ ಹಾರ ಬದಲಾವಣೆ, ಕೇಕ್ ಕಟ್ಟಿಂಗ್ ಎಲ್ಲ ಆದ ನಂತರ ಪುನಃ ಸಭಾ ಕಾರ್ಯಕ್ರಮ ಇತ್ತು. ಸಭಾ ಕಾರ್ಯಕ್ರಮ ಅಂತೇಳಿದರೆ ನೀವು ಬೋರು ಹೊಡಿಸಿತು ಅಂತ ಖಂಡಿತ ಅಂದ್ಕೊಳ್ಬೇಡಿ. ನಮಗೆ ಸ್ವಲ್ಪನೂ ಬೇಜಾರು ಅಂತ ಅನಿಸಲೇ ಇಲ್ಲ. ಅಂದರೆ ಇವರ ಅನಿಸಿಕೆ ಅಭಿಪ್ರಾಯಗಳನ್ನು ಹೇಳುವಂಥದ್ದು. ಅವರ ಊರಿನ ಗಣ್ಯರೆಲ್ಲ ಇರ್ತಾರಲ್ಲ, ಇವರಿಗೆ ತುಂಬ ಪರಿಚಯಸ್ಥರು, ಅವರೇ ಅಲ್ಲಿ ಸ್ಟೇಜಲ್ಲಿ ಇದ್ದಿದ್ದಂಥದ್ದು. ಅವರು ಇವರ ಬಗ್ಗೆ ಅನಿಸಿಕೆಗಳನ್ನು ಹೇಳ್ತಾ ಇದ್ದರು. ಒಬ್ಬರು ಡಾಕ್ಟ್ರಂತೂ ಮಾತಾಡಿದರು, ನಮಗೆ ಅವರ ಮಾತು ಇನ್ನೂ ಇನ್ನೂ ಕೇಳೋಣ ಅಂತ ಅನಿಸ್ತಾ ಇತ್ತು. ಸಾಮಾನ್ಯವಾಗಿ ನಾವು ಯಾವ ರೀತಿ ಮಾತಾಡ್ತೇವೋ ಅದೇ ರೀತಿ ಮಾತಾಡಿರುವಂಥದ್ದು. ಆದರೆ ಫುಲ್ ಜೋಕ್ಸ್ ಥರನೇ ಅನಿಸ್ತಾ ಇತ್ತು. ನಮಗೆ ಯಾವತ್ತೂ ಇವರು ಭಾಷಣ ಮಾಡ್ತಾ ಇದ್ದಾರೆ ಅನ್ನೋ ಥರ ಇರಲೇ ಇಲ್ಲ. ಇನ್ನು ಇಬ್ಬರು ಮೂವರು ವ್ಯಕ್ತಿಗಳು ಮಾತಾಡಿದರು. ಅಷ್ಟೊಂದು ನಾನು ವಿಡಿಯೋ ಎಲ್ಲ ಮಾಡಲಿಕ್ಕೆ ಹೋಗಲಿಲ್ಲ ಅದನ್ನೆಲ್ಲ. ಇಲ್ಲೂ ಅಷ್ಟೇ ನಮ್ಮ ಭಾವನ ಮೊಮ್ಮಗಳು ನನಗೆ ವಿಡಿಯೋ ಮಾಡಿ ಕೊಡ್ತಾ ಇದ್ದಾಳೆ. ನಂಗೆ ಅದು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಅಷ್ಟು ಜನರ ಮಧ್ಯೆ ನಮಗೇನೋ ಅನ್ನಿಸ್ತಾ ಇತ್ತು ವಿಡಿಯೋ ಮಾಡಬೇಕಿದ್ರು, ಆದ್ರೂ ಅವಳ ಹತ್ರ ಕೊಟ್ಟು ಅವಳು ಮಾಡಿ ಕೊಟ್ಟಳು ನನಗೆ ಇಷ್ಟು. ಹಾಗಾಗಿ ನಾನು ಈ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಕ್ಕಾಯಿತು. ಇನ್ನು ಇದಾದ ನಂತರ ಭರ್ಜರಿಯಾಗಿರುವಂತಹ ಊಟ ಇತ್ತು. ವೆಜ್ಜಿನವರಿಗೆ ವೆಜ್ಜು, ನಾನ್ ವೆಜ್ಜಿನವರಿಗೆ ನಾನ್ ವೆಜ್ಜು. ಒಟ್ಟಿನಲ್ಲಿ ಒಂದು ವಿಭಿನ್ನವಾದ ವ್ಯಕ್ತಿಯೊಬ್ಬರು ವಿಭಿನ್ನವಾಗಿರುವಂತಹ ಪ್ರೋಗ್ರಾಮನ್ನು ಮಾಡಿದ್ದು, ನಾವು ಅಲ್ಲಿಗೆ ಹೋಗಿದ್ದು, ಆ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡಿದ್ದಂತೂ ನಮಗಂತೂ ಒಂಥರ ಮರೆಯಲಾಗದ ದಿನ ಅಂತ ಹೇಳ್ಬೋದು. ಖುಷಿಯಾಗಿತ್ತು. ಹಾಗೆಯೇ ಭರ್ಜರಿಯಾಗಿರುವಂತಹ ಊಟವನ್ನೆಲ್ಲ ಸವಿದು ಮನೆಯನ್ನೊಮ್ಮೆ ನೋಡೋಣ ಅಂತ ಅನಿಸ್ತು. ಇವರು ಹೇಗೋ ವಿಭಿನ್ನ ವ್ಯಕ್ತಿಯೋ ಅದೇ ರೀತಿ ಇವರ ಮನೆ ಕೂಡ ವಿಭಿನ್ನವಾಗಿದೆ. ಇವ್ರದ್ದೇ ಪ್ಲ್ಯಾನ್ ಅಂತೆ ಇವರ ಮನೆಗೆ. ನಾವು ನಂಬುವ ಹಾಗೆ ವಾಸ್ತು ಅದು ಇದೆಲ್ಲ ಯಾವುದೂ ಇಲ್ಲ. ಆದರೆ ಸುಖ ಸಂಸಾರವನ್ನೇ ನಡೆಸ್ತಾ ಇದ್ದಾರೆ ಇವರು. ಮನೆಯದ್ದೊಂದು ಕ್ಲಿಪ್ನ ಹಾಕಿದ್ದೇನೆ, ನೀವು ನೋಡ್ಬೋದು. ಆಮೇಲೆ ಲಾಸ್ಟಲ್ಲಿ ಇಲ್ಲಿ ಕೇಕ್ ಕಟಿಂಗ್ ನಡೀತಾ ಇದೆ ನೋಡಿ, ಮಕ್ಕಳ ಜೊತೆ ಸೇರಿಕೊಂಡು ಕೇಕ್ ಕಟಿಂಗ್ ಮಾಡ್ತಾ ಇದ್ದಾರೆ. ಇನ್ನು ಕೇಕು ಅಷ್ಟೇ, ಯಾರು ಎಲ್ಲ ಊಟ ಮಾಡುವಂತಹ ತಟ್ಟೆಗೆ ಒಂದೊಂದು ಸ್ಪೂನ್ ಎಲ್ಲರಿಗೂ ಹಂಚಿದ್ರು. ಅವ್ರು ಮಾತ್ರ, ಕೆಲವರೆಲ್ಲ ಏನು ಮಾಡ್ತಾರೆ ಅಂದ್ರೆ ಸ್ವಲ್ಪ ಕಟ್ ಮಾಡಿಬಿಟ್ಟು ಮನೆಯೊಳಗಡೆ ತಗೊಂಡೋಗಿ ಎತ್ತಿಟ್ಬಿಡ್ತಾರೆ. ಆದರೆ ಇಲ್ಲ, ಅದು ಕೂಡ ನಡೀಲಿಲ್ಲ. ಅಲ್ಲಿ ಸೇರಿದ್ದಂತಹ ಎಲ್ಲರೂ ಅದರ ಸವಿಯನ್ನು ಸವಿಬೇಕು ಅಂತೇಳಿ ಎಲ್ಲರಿಗೂ ಒಂದೊಂದು ಸ್ಪೂನ್ ಹಾಕ್ತಾಯಿದ್ರು ಊಟ ಮಾಡ್ತಾ ಇರಬೇಕಿದ್ರೆ. ಇನ್ನು ಅವರ ಮನೆ ಇದು, ಅದನ್ನು ಫುಲ್ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಇದು ಅಷ್ಟೇ ವಿಭಿನ್ನವಾಗಿರುವಂತಹ ಮನೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಒಂದು ವಿಭಿನ್ನವಾಗಿರುವಂಥ ಪ್ರೋಗ್ರಾಮ್ಗೆ ಹೋಗಿ ನಮಗಂತೂ ಖುಷಿಯಾಯಿತು. ಇನ್ನು ನಮಗೆ ಎಷ್ಟು ವೀಡಿಯೋ ಮಾಡೋಕ್ಕಾಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.